Hi friends, welcome to my channel. ಈಗ ಟೈಮ್ ಬಂದು ಸಂಜೆ 6 ಗಂಟೆ ಆಗಿದೆ. ತರಕಾರಿ ತೊಗೊಂಡು ಬಂದಿದ್ದರು, ಸಂತೆ ಮಾಡ್ಕೊಂಡು ಮನೆಯವ್ರ ಆಫೀಸಿಂದ ಬರ್ತಾ ಹಾಗೆ ತರಕಾರಿ ಎಲ್ಲ ತೆಗ್ದಿಟ್ಬಿಡೋಣ ಅಂತೇಳಿ ತೆಗ್ದಿಡ್ತಾ ಇದ್ದೀನಿ. ತರಕಾರಿ ಎಲ್ಲ ತುಂಬಾ ಫ್ರೆಶ್ ಆಗಿ ಚೆನ್ನಾಗಿತ್ತು. ಸೊಪ್ಪು ಇದೆಲ್ಲ, ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಎಲ್ಲ ಸೊಪ್ಪುಗಳು ತೊಗೊಂಡು ಬಂದಿದ್ದರು. ಹಾಗೆ ಬೆಂಡೆಕಾಯಿ ಕೂಡ ತುಂಬಾ ಎಳೆ ಎಳೆದಾಗಿತ್ತು. ಹೀರೆಕಾಯಿ, ನಾಟಿ ಹೀರೆಕಾಯಿ ಅಂತೇಳಿ ಹೀರೆಕಾಯಿ ಕೂಡ ತೊಗೊಂಬಂದಿದ್ರು. ತರಕಾರಿ ಎಲ್ಲ ತುಂಬಾ ಚೆನ್ನಾಗಿತ್ತು. ನನಗೆ ಫ್ರೆಶ್ ಆಗಿತ್ತು ತರಕಾರಿ ಅಂದರೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ ತರಕಾರಿ ಎಲ್ಲ, ಹೊರ್ಗಡೆನೇ ಇಟ್ಕೊಳ್ಳೋದ್ರಿಂದ ಸ್ವಲ್ಪ ದಿನ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸ್ವಲ್ಪನೇ ಹಾಳಾದಂಗೆ ಏನಾದ್ರು ಬತ್ತೋದಂಗೆ ಇತ್ತು ತರಕಾರಿ ಅಂತ ಹೇಳಿ ಹೇಳಿದ್ರೆ ಬೇಜಾರಾಗ್ತಾ ಇರುತ್ತೆ. ಒಂದು 4 ದಿನ ಹೊರಗಡೆ ಇಟ್ಬಿಟ್ವು ಅಂದರೆ ಇನ್ನೂ ಬೇಗನೆ ಬತ್ತೋಗ್ಬಿಡುತ್ತೆ ಎಲ್ಲ ತರಕಾರಿನೂ. ಯಾವ ತರಕಾರಿನೂ ಅಡುಗೆಗೆ ಯೂಸ್ ಮಾಡೋದಕ್ಕೆ ಸರಿ ಆಗೋದೇ ಇಲ್ಲ ಅನ್ನೋ ರೀತಿ ಆಗೋಗ್ಬಿಡುತ್ತೆ. ಹಾಗಾಗಿ ತರಕಾರಿ ಫ್ರೆಶ್ ಆಗಿದ್ದರೆ ನನಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ ಸಂತೆ ಮಾಡ್ಕೊಂಡು ಬಂದಾಗ. ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಕಾಳು ಚಿತ್ಕಿಸ್ಬೇಕು. ಅವರೆಕಾಳು ಹಿಂದಿನ ದಿನ ತೊಗೊಂಡು ಬಂದಿದ್ದರು, ಎಲ್ಲ ಬಿಡಿಸಿ ಬೆಳಿಗ್ಗೆ ನೀರು ಹಾಕ್ಬಿಟ್ಟು ಇಟ್ಟಿದ್ದೆ. ಮಧ್ಯಾಹ್ನ ಕಾಳು ಚಿತ್ಕ್ಸೋಣ ಅಂತ ಮಾಡಿದೆ, ಕಾಳು ಚಿತ್ಕ್ಸೋಕ್ಕಾಗಲಿಲ್ಲ. ಹಾಗಾಗಿ ಈಗ ನಾನು ಮೌನ ಇಬ್ಬರು ಕೂತ್ಕೊಂಡು ಕಾಳು ಚಿತ್ಕಿಸ್ತಾ ಕೂತ್ಕೊಂಡಿದ್ದೀವಿ. ಟೈಮ್ ಬಂದು 6:45 ಆಗಿದೆ. ಈಗ ಚಿತ್ಕ್ಸೋಕೆ ಶುರು ಮಾಡಿದಾಗ ನೋಡ್ಬೇಕು ಎಷ್ಟೊತ್ತಿಗೆ ಮುಗಿಯುತ್ತೆ ಏನು ಅಂತ ಹೇಳ್ಬಿಟ್ಟು. ಹಿಂದಿನ ದಿನ ನಾನು ಯಾವುದೇ ರೀತಿ ಲಾಗ್ ಹಾಕೋಕ್ಕಾಗಲಿಲ್ಲ, ಬರೀ ರೆಸಿಪಿ ಮಾತ್ರ ಶೇರ್ ಮಾಡಿದ್ದೆ. ಯಾಕಂದರೆ ಮಾನ್ಯಂಗೆ FA 3 ನಾಳೆಯಿಂದ, ಹಾಗಾಗಿ ಅವಳು ಓದ್ಕೊಳ್ಳೋದು ಇರುತ್ತೆ, ನೋಟ್ಸ್ ಎಲ್ಲ ಅದರಲ್ಲೇ ಇರುತ್ತೆ ಕೆಲವೊಂದು. ಹಾಗಾಗಿ ಅಮ್ಮ ಅಮ್ಮ ನಂಗೆ ಮೊಬೈಲ್ ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗಾಗಿ ಯಾವುದೇ ಲಾಗ್ ಹಾಕೋಕ್ಕಾಗಲಿಲ್ಲ, ಓನ್ಲಿ ರೆಸಿಪಿ ಮಾತ್ರ ಶೇರ್ ಮಾಡಿದ್ದೆ. ಕಾಳೆಲ್ಲ ಚಿತ್ಕಿಸಾಯಿತು, ಇನ್ನೊಂದು ಸ್ವಲ್ಪ ಇದೆ ಚಿತ್ಕಿಸ್ಕೊಂಡು ಈಗ ನಾನು ಅಡುಗೆ ಮನೆಗೆ ಬಂದೆ. ವೆಜ್ ಬಿರಿಯಾನಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮಾನ್ಯ ಮೊಬೈಲ್ ತೊಗೊಂಡೋಗಿದ್ಲು, ಹಾಗಾಗಿ ಫಸ್ಟಿಂದ ನಾನು ಫುಲ್ ತೋರ್ಸೋಕ್ಕಾಗಲಿಲ್ಲ. ಇದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆ ಒಂದು 2 ಈರುಳ್ಳಿನ ಉದ್ದುದ್ದವಾಗಿ ಹೆಚ್ಕೊಂಡಿದ್ದೀನಿ. ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಬಿಟ್ಟು ಸೇರ್ಸೋಕ್ಕೋಗಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ಉಂಡೆ ಉಂಡೆ ಮೆಣಸಿನ್ಕಾಯಿನೇ ಹಾಗೆ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊತಿದ್ದೀನಿ. ಈಗ ಒಂದು 2 ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಮಸಾಲೆಯನ್ನು ಬಳಸೋಕ್ಕೋಗಿಲ್ಲ ನಾನು ಮಾಡ್ತಾಯಿರೋ ಇವತ್ತಿನ ವೆಜ್ ಬಿರಿಯಾನಿಗೆ. ಚಕ್ಕೆ, ಲವಂಗ, ಏಲಕ್ಕಿ ಇದು ಯಾವುದೇ ಸ್ಪೈಸಸನ್ನು ನಾನು ಆ್ಯಡ್ ಮಾಡಿಲ್ಲ. ಬರೀ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಹಾಗೆ ಮೆಂತ್ಯ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಒಂದು 2 ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ನೀರೇನು ಹಾಕೋಕ್ಕೋಗಿಲ್ಲ, ಬರೀ ಶುಂಠಿ ಬೆಳ್ಳುಳ್ಳಿ ಮಾತ್ರ ಹಾಕ್ಕೊಂಡು ಹಾಗೆ ರಫಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅದನ್ನು. ಈಗ ಅದನ್ನು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಸಿಂಪಲ್ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಮಸಾಲ ಸ್ಪೈಸಸ್ಸು ಏನೂ ಬಳಸದೇಲೆ ಮಾಡ್ಕೊಳ್ಳೋ ಅಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ತರಕಾರಿ ಎಲ್ಲ ಸೇರಿಸ್ಕೊತಿದ್ದೀನಿ. ಕಾಲಿಫ್ಲವರು, ಬೀನ್ಸು ಹಾಗೆ ಆಲೂಗೆಡ್ಡೆ ಸೇರಿಸ್ಕೊಂಡಿದ್ದೀನಿ. ಕ್ಯಾರೆಟ್ ತೊಗೊಂಡು ಬಂದಿರಲಿಲ್ಲ, ಹಾಗಾಗಿ ಕ್ಯಾರೆಟ್ ಹಾಕ್ಕೊಂಡಿಲ್ಲ. ನೀವು ಬೇಕಾದರೆ ಕ್ಯಾರೆಟ್ ಕೂಡ ಸೇರಿಸ್ಕೊಳ್ಬೋದು. ಈಗ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ ಎಣ್ಣೆಯಲ್ಲಿ.
ಇದೆಲ್ಲ ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ಇದ್ರ ಜೊತೆ ನಾನು ಇದ್ಕವರೆ ಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ಕಾಳು ಚಿದಕ್ಸಿಟ್ಕೊಂಡಿದ್ನಲ್ಲ, ಇದ್ಕವರೆ ಕಾಳು ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಅವರೆಕಾಳು ಸೀಸನ್ ಅಂತ ಹೇಳಿದ್ರೆ ಹಾಗೆ ಎಲ್ಲ ಸಾಂಬಾರು, ತರಕಾರಿ, ಉಪ್ಪಿಟ್ಟು, ಪಲಾವ್ ಇದಕ್ಕೆಲ್ಲ ಅವರೆಕಾಯಿ ಹಾಕಿದ್ರೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತಲ್ವ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ನಿಮಿಷ ಅಥವಾ 2 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಆಗ್ತಾ ಇರಲಿ ತರಕಾರಿ ಎಲ್ಲದು. ಈಗ ನಾನಿಲ್ಲಿ ಮಸಾಲೆ ರೆಡಿ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಅರಶಿನ ಪುಡಿ, ಹಾಗೆ ನಾನು ಮಟನ್ ಸಾಂಬಾರು ಪುಡಿ ಸೇರಿಸ್ಕೊತಾ ಇದ್ದೀನಿ. ಮಟನ್ ಸಾಂಬಾರು ಪುಡಿ ಇಲ್ಲ ನಿಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ ಸೇರಿಸ್ಕೊಳ್ಳಿ. ಗರಂ ಮಸಾಲನೂ ಇಲ್ಲ ಅಂತ ಹೇಳಿದ್ರೆ ಚಿಕನ್ ಮಸಾಲ ಯಾವ್ದಾದ್ರು ಇತ್ತು ಅಂತ ಹೇಳಿದ್ರೆ ಅದನ್ನು ಒಂದು ಸ್ವಲ್ಪ ಸೇರಿಸ್ಕೊಳ್ಳಿ, ಜಾಸ್ತಿ ಎಲ್ಲ ಬೇಡ ಮಸಾಲ. ಚಿಕನ್ ಮಸಾಲನೂ ಇಲ್ಲ, ಗರಂ ಮಸಾಲನೂ ಇಲ್ಲ ಅಂತ ಹೇಳಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋತೀರಲ್ವ, ಆವಾಗಲೇ ಒಂದು ಸ್ವಲ್ಪ ಚಕ್ಕೆ ಲವಂಗ ಏಲಕ್ಕಿ ಹಾಕ್ಕೊಂಡು ಅದ್ರ ಜೊತೆನೇ ಪೇಸ್ಟ್ ಮಾಡಿಕೊಂಡು ಅದನ್ನೇ ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಬಿಡಿ. ಈಗ ಮೊಸರು ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮೊಸರು ಜೊತೆ ಮಸಾಲೆ ಪೌಡರ್ಗಳನ್ನು ಸೇರಿಸ್ಕೊಂಡು ಮಾಡಿಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬಿರಿಯಾನಿ ಕೂಡ ಒಳ್ಳೆ ಕಲರ್ ಬರುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಈಗ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ಮೊಸರು ಹಾಗೆ ಮಸಾಲೆ ಪೌಡರೆಲ್ಲ ಸೇರಿಸ್ಕೊಂಡಿದ್ವಲ್ಲ, ಆ ಮಿಕ್ಸರನ್ನು ಇದಕ್ಕೆ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಕೂಡ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಎಣ್ಣೆ ಬಿಟ್ಟು ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಈಗಲೇ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಕಲರ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಅಕ್ಕಿ ಸೇರಿಸ್ಕೊಳ್ಳೋಣ. ನಾನು ಅಕ್ಕಿನ ನೆನೆಸಿಟ್ಕೊಂಡಿರಲಿಲ್ಲ, ತೊಳೆದ್ಬಿಟ್ಟು ತಕ್ಷಣವೇ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಒಂದು 10 ನಿಮಿಷಗಳ ಕಾಲ ನೆನೆಸಿಟ್ಕೊಂಡು ಸೇರಿಸ್ಕೋಬೋದು. ನಾನಿಲ್ಲಿ ರೆಗ್ಯುಲರ್ ಊಟಕ್ಕೆಲ್ಲ ಬಳಸೋವಂಥ ಸೋನಾ ಮಸೂರಿ ರೈಸನ್ನೇ ಬಳಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಬಾಸುಮತಿ ಕೂಡ ಯೂಸ್ ಮಾಡ್ಬೋದು. ಅಕ್ಕಿನೆಲ್ಲ ತರಕಾರಿ ಜೊತೆ ಸೇರಿಸ್ಕೊಂಡು ಒಂದು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅಕ್ಕಿನೆಲ್ಲ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ಅಕ್ಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅನ್ನ ಉದುರುದ್ರಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಬಿರಿಯಾನಿಗೆ ರೆಡಿ ಮಾಡ್ತಿದ್ದಾಗೆ ನಾನು ಪಕ್ಕ ಸ್ಟವಲ್ಲೇ ನೀರು ಕೂಡ ಬಿಸಿಗಿಟ್ಕೊಂಡಿದ್ದೆ. ಇಲ್ಲಿ 1.5 ಲೋಟದಷ್ಟು ನಾನು ಅಕ್ಕಿ ಸೇರಿಸಿದ್ದೀನಿ, 3 ಲೋಟದಷ್ಟು ಬಿಸಿ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ನಾವು ಮಸಾಲೆ ಎಲ್ಲ ಏನು ಮಿಕ್ಸ್ ಮಾಡಿದ್ವಿ ಮೊಸರೆಲ್ಲ ಹಾಕ್ಕೊಂಡು, ಅದಕ್ಕೆ ಟೀ ಕಪ್ಪಲ್ಲಿ 1 ಕಪ್ಪಷ್ಟು ನೀರು ಸೇರಿಸ್ಕೊಂಡು ಆ ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕೋದ್ರಿಂದ ರೈಸ್ ಏನು ಫುಲ್ ಮುದ್ದೆ ಮುದ್ದೆ ರೀತಿ ಎಲ್ಲ ಏನೂ ಆಗೋದಿಲ್ಲ, ಸ್ಮೂತಾಗಿ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಉದುರುದ್ರಾಗಿ ಕೂಡ ಇರುತ್ತೆ. ಒಂದೇ ಒಂದು ಕಪ್ಪಷ್ಟು ನೀರು ಎಕ್ಸ್ಟ್ರಾ ಸೇರಿಸ್ಕೊಂಡಿರೋದು. ಈಗ ಮನೆಯಲ್ಲಿ ವಯಸ್ಸಾದವ್ರು ಇರ್ತಾರೆ, ಮಕ್ಕಳು ಇರ್ತಾರೆ ಅಂತ ಹೇಳಿದಾಗ ತುಂಬಾ ಅಗಗಳಾದಂಗೆ ಆಯಿತು ಅನ್ನ ಅಂತ ಹೇಳಿದ್ರೆ ನುಂಗೋಕ್ಕೆ ತುಂಬಾ ಕಷ್ಟ ಆದಂಗೆ ಆಗುತ್ತೆ. ಹಾಗಾಗಿ ಅಷ್ಟು ನೀರು ಎಕ್ಸ್ಟ್ರಾ ಸೇರಿಸ್ಕೊಂಡಿದ್ದೀನಿ ನಾನು. ನಮ್ಮನೇಲಿ ಸ್ವಲ್ಪ ಸಾಫ್ಟಾಗಿದ್ರೇ ಇಷ್ಟಪಡೋವಂಥದ್ದು. ತೀರ ಉದುರುದ್ರಾಗಾಯಿತು ಅಂತ ಹೇಳಿ ಹೇಳಿದ್ರೆ ಸ್ವಲ್ಪ ಗಂಟ್ಲಲ್ಲೆಲ್ಲ ಸಿಗಾಕೊಂಡಾಗ ಆಗ್ತಿರುತ್ತೆ ಅಂತ ಹೇಳಿ ಹೇಳಿ ಬೈತಾರೆ. ಹಾಗಾಗಿ 1 ಕಪ್ಪಷ್ಟು ನೀರನ್ನು ಎಕ್ಸ್ಟ್ರಾ ಹಾಕ್ಕೊಂಡು ನಾನು ಪಲಾವ್ ಆಗಲಿ ವೆಜ್ ಬಿರಿಯಾನಿ ಆಗಲಿ ಮಾಡೋವಂಥದ್ದು. ಈಗ ಬೆಳಿಗ್ಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ಈಗ ಅಕ್ಕಿ ಎಲ್ಲ ರುಬ್ಕೊಂಡ್ಬಿಡ್ತೀನಿ.
ದೋಸೆಗೆ ಹಾಕೋದಕ್ಕೆ ರೈಸ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಅವಲಕ್ಕಿ ಸೇರಿಸ್ಕೊತಿದ್ದೀನಿ. ಅವಲಕ್ಕಿ ಹಿಂದಿನ ಸರಿ ಹಿಂದಿನ ತಿಂಗಳಲ್ಲಿ ತಂದಿರೋ ಅವಲಕ್ಕಿ ಸ್ವಲ್ಪ ಉಳಿದಿತ್ತು. ಅದು ಈ ತಿಂಗಳು ತಂದಿರೋ ಅವಲಕ್ಕಿ ಜೊತೆ ಮಿಕ್ಸ್ ಮಾಡಿಬಿಟ್ರೆ ಮತ್ತು ಅದು ಇದು ಎಲ್ಲ ಒಂದೊಂದು ಸರಿ ಸ್ಮೆಲ್ ಬಂದಾಗ ಆಗಿಬಿಡುತ್ತೆ, ಹಳೇ ಅವಲಕ್ಕಿ ಆಯಿತು ಅಂತ ಹೇಳಿದ್ರೆ ಅಂತೇಳ್ಬಿಟ್ಟು ಸ್ವಲ್ಪ ಕವರಿಗೆ ಹಾಕಿ ತೆಗ್ದಿಟ್ಟಿದ್ದೆ ಅದನ್ನು. ಅದನ್ನೇ ಹಾಕ್ಕೊಂಡು ಒಂದೆರಡು ಸರಿ ವಾಶ್ ಮಾಡಿಬಿಟ್ಟು ಸೇರಿಸಿ ರುಬ್ಬಿಟ್ಟಿದ್ದೀನಿ. ಒಂದೊಂದು ಸರಿ ಉಪ್ಪು ಬಂದು ಚೆಲ್ಲೋದಾಗ ಆಗಿಬಿಡುತ್ತೆ ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ಎಲ್ಲ. ಹಾಗಾಗಿ ಕೆಳಗಡೆ ಒಂದು ಬಾಣಲಿ ಇಟ್ಬಿಟ್ಟು ಅದರೊಳಗಡೆ ಪಾತ್ರೆನ ಇಟ್ಟಿದ್ದೀನಿ. ನಾಳೆ ದೋಸೆಗೆ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಇದಕ್ಕೆ. ನಮ್ಮನೇಲಿ ಹೆಂಗೆ ಅಂತ ಹೇಳಿದ್ರೆ, ತರಕಾರಿ ಇಲ್ದಾಗ ಪಟ ಪಟ ಏನಾದ್ರು ಒಂದು ಸಾಂಬಾರು ಆಗ್ತಾ ಇರುತ್ತೆ. ಸಂತೆ ಮಾಡ್ಕೊಂಡು ಬಂದರು, ತರಕಾರಿ ತೊಗೊಂಡು ಬಂದರು ಅಂದರೆ ಏನು ಸಾರು ಮಾಡೋದು ಅನ್ನೋ ಕನ್ಫ್ಯೂಷನ್ನೇ ಜಾಸ್ತಿ ಆಗುತ್ತೆ. ಏನು ಸಾಂಬಾರು ಮಾಡೋಣ, ಏನು ಸಾಂಬಾರು ಮಾಡೋಣ, ಎಲ್ಲ ತರಕಾರಿ ಇದೆ, ಯಾವ ತರಕಾರಿ ಹಾಕಿ ಸಾರು ಮಾಡೋಣ ಅನ್ನೋ ಹಂಗೆ ಕನ್ಫ್ಯೂಸ್ ಆಗೋಯ್ತು. ಆಮೇಲೆ ತರಕಾರಿ ಎಲ್ಲ ಎತ್ತಿಟ್ಟು ಕಾಳು ಚಿತಕ್ಸಿರ್ಲಿಲ್ಲ, ಮಧ್ಯಾಹ್ನನೇ ಚಿತಕ್ಸೋಣ ಅಂತ ಮಾಡಿದೆ. ಮಧ್ಯಾಹ್ನ ಅದೇನು ಅಂತ ಗೊತ್ತಿಲ್ಲ, ಚಿತಕ್ಸೋಕೆ ಆಗಲೇ ಇಲ್ಲ. ಈಗ ಕಾಳು ಚಿತಕಿಸ್ತಾ ಕುತ್ಕೊಂಡು ನಾನು ಮೌನ ಇಬ್ಬರು ಚಿತಕ್ಸೋಷ್ಟೊತ್ತಿಗೆ 8:15 ಏನೋ ಆಗೋಯ್ತು. ಕಾಳೆಲ್ಲ ಚಿತಕ್ಸೋಷ್ಟೊತ್ತಿಗೆ 6:45ರಲ್ಲಿ ಕುತ್ಕೊಂಡಿದ್ದು, ಕಾಳೆಲ್ಲ ಚಿತಕ್ಸಿ ಎಲ್ಲ ಆಯಿತು. ಸಾಂಬಾರು ಮಾಡೋಣ ಈಗ ಅಂತ ಅಂದ್ಕೊಂಡೆ. ಸಾಂಬಾರು ಮಾಡಿ ಅನ್ನ ಮುದ್ದೆ ಅನ್ನೋಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ ಅಂತ ಅದಕ್ಕೆ ವೆಜ್ ಪಲಾವ್ ಮಾಡಿದ್ದೀನಿ. ವೆಜ್ ಪಲಾವ್ ಅಲ್ಲ, ವೆಜ್ ಬಿರಿಯಾನಿ ಮಾಡಿದ್ದೀನಿ. ಅದಕ್ಕೆ ಮೊಟ್ಟೆ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಮೊಟ್ಟೆ ಬೆಂದಮೇಲೆ ಅದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಫ್ರೈ ಮಾಡಿದ್ರೆ ಆಯಿತು. ದೋಸೆಗೆ ಹಿಟ್ಟೆಲ್ಲ ರುಬ್ಬಾಯಿತು, ಎಲ್ಲ ಕೆಲಸ ಮುಗೀತು. ಇದನ್ನು ಫ್ರಿಜ್ಜಲ್ಲಿ ತೆಗೆದಿಟ್ಬಿಡ್ತೀನಿ, ಅವರೆಕಾಳು ತೆಗೆದಿಟ್ಟು ಆಮೇಲೆ ಮಾಡ್ಬೇಕಾದ್ರೆ ಸಿಗ್ತೀನಿ.
ಕುಕ್ಕರ್ ಲಿಡ್ ಓಪನ್ ಮಾಡಿದ್ಮೇಲೆ 1 ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಮಸಾಲೆ ಎಲ್ಲ ಮೇಲ್ಗಡೆನೇ ನಿಂತಿರುತ್ತಲ್ವ, ಒಂದು ರೌಂಡ್ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರೋ ವೆಜ್ ಬಿರಿಯಾನಿ ರೆಡಿ ಆಗುತ್ತೆ. ಎಗ್ ಫ್ರೈ ಎಲ್ಲದು ರೆಡಿಯಾಗಿದೆ. ಈಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಡು ಬಂದು ರೆಡಿ ಮಾಡ್ಕೋತಾ ಇದ್ದೀನಿ ಇಲ್ಲಿಗೆ. ಮನೆಯವರು ಬಿಸಿ ಇದ್ದರೆ ಸ್ವಲ್ಪ ಅವರಿಗೆ ಊಟ ಆಗಲಿ ತಿಂಡಿ ಆಗಲಿ ಯಾವುದು ಫುಲ್ಲು ಬಿಸಿ ಇರಬಾರ್ದು. ಬಿಸಿ ಇದ್ದರೆ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಹಾಕಿಟ್ಬಿಡು ತಟ್ಟೆಗೆ, ನಾನೊಂದು 5 ನಿಮಿಷ ಬಿಟ್ಟು ಬರ್ತೀನಿ ಅಂತ ಅವ್ರು ಯಾವುದೋ ಫೋನ್ ಅಟೆಂಡ್ ಮಾಡ್ತಾಯಿದ್ರು. ಹಾಗಾಗಿ ಅವ್ರಿಗೆ ಹಾಕಿಡ್ತಾ ಇದ್ದೀನಿ, ಮಕ್ಕಳಿಗೂ ಎಲ್ಲ ಹಾಕ್ಕೊಡ್ತಾ ಇದ್ದೀನಿ. ಅವರೊಂದು 5 ನಿಮಿಷ ಫೋನಲ್ಲಿ ಮಾತಾಡ್ಕೊಂಡು ಬರೋಷ್ಟೊತ್ತಿಗೆ ಕರೆಕ್ಟಾಗಿ ಆಗಿರುತ್ತೆ. ತಣ್ಣಗೂ ಇರಬಾರ್ದು ಅವರಿಗೆ, ತುಂಬ ಬಿಸಿನೂ ಇರಬಾರ್ದು, ಆ ಥರ ಇರಬೇಕು. ಹಾಗಾಗಿ ಬಿಸಿ ಬಿಸಿ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ತಿನ್ನೋದಕ್ಕೆ ಬೇಜಾರು ಮಾಡ್ಕೊತಾರೆ. ಬಿಸಿ ಅಂತ ಹೇಳಿದ್ರೆ ಮುದ್ದೆ ಒಂದೇ ಒಂದು ಸ್ವಲ್ಪ ಬಿಸಿ ಇರೋದನ್ನು ತಿನ್ನೋದವರು. ನನಗೆ ಮಾನ್ಯಂಗೆ ಸ್ವಲ್ಪ ಬಿಸಿ ಬಿಸಿ ಇದ್ದರೂ ಊಟ ಮಾಡಿಬಿಡ್ತೀವಿ ನಾವು. ಯಾವುದನ್ನಾದರೂ ನಮ್ಮಿಬ್ರಿಗೆ ಸ್ವಲ್ಪ ಬಿಸಿ ಇಷ್ಟ ಆಗುತ್ತೆ. ಮೌನಂಗೆ ಮತ್ತು ಅವ್ರ ಪಪ್ಪಂಗಿಬ್ಬರಿಗೂ ಸ್ವಲ್ಪ ಬಿಸಿನೂ ಇರಬಾರ್ದು, ತಣ್ಣಗೂ ಇರಬಾರ್ದು, ಆ ಥರ ಇಬ್ಬರು ಆ ಥರ ಇಬ್ಬರು ಈ ಥರ ನಮ್ಮ ಮನೆಯಲ್ಲಿ ಆಪೋಸಿಟ್ ಅಂತಲೇ ಹೇಳ್ಬೋದು. ಅವಳು ಸ್ವಲ್ಪ ಹಾಕಿಡ್ರಿ ಅಂತೇಳಿ ಓಡಾಡ್ತಿದ್ದಾಳೆ ಮೌನನು ಅಲ್ಲಿ ಇಲ್ಲಿ. ಅವ್ರ ಪಪ್ಪನೂ ಹೊರಗಡೆ ಯಾವುದೋ ಫೋನ್ ಅಟೆಂಡ್ ಮಾಡ್ತಾಯಿದ್ದಾರೆ, ಕಾಲ್ ಮುಗಿಸ್ಕೊಂಡು ಬರ್ತೀನಿ ಅಂತೇಳಿ ಹೇಳಿದ್ರು. ಹಾಗಾಗಿ ಎಲ್ಲ ಹಾಕಿಡ್ತಾ ಇದ್ದೀನಿ. ಹೋಮ್ ಟೂರ್ ವೀಡಿಯೋ ಮಾಡಿರಿ ಅಂತೇಳಿ ಹೇಳ್ತಾ ಇದ್ದೀರಾ, ಮಾಡ್ತೀನಿ. ಈಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನೋಡೋಣ, ಮಾರ್ನಿಂಗೇ ರಜೆ ಸಿಕ್ಕಿದ್ರೆ ನನಗೆ ಹೋಮ್ ಟೂರ್ ಮಾಡೋದಕ್ಕೆ, ವೀಡಿಯೋ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ. ಯಾಕಂತ ಹೇಳಿದ್ರೆ ಅವಳು ಸ್ವಲ್ಪ ಚೆನ್ನಾಗಿ ವೀಡಿಯೋ ಮಾಡೋದ್ರಿಂದ ಅವಳ ಹತ್ರನೇ ಮಾಡಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಬ್ಬರು ಇರಲೇಬೇಕಲ್ವ ಹೋಮ್ ಟೂರ್ ಮಾಡೋದಂತ ಹೇಳಿ ಹೇಳಿದ್ರೆ. ಹಾಗಾಗಿ ನೋಡೋಣ, ಸದ್ಯದಲ್ಲೇ ಮಾಡ್ತೀನಿ, ಹೋಮ್ ಟೂರ್ ಮಾಡಿ ವೀಡಿಯೋ ಹಾಕ್ತೀನಿ, ಶೇರ್ ಮಾಡ್ತೀನಿ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you.